ಸ್ವೀಕರಿಸ್ತಾ ಅದನ್ನ ಆ, ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ. ಆ, ಇವತ್ತಿನ ದಿನ ನಮ್ಮ ಕಾಲೇಜಿನಲ್ಲಿ ಆಯೋಜಿಸಲಾಗಿರುವಂತಹ ಇಂತಹ ಕಾರ್ಯಕ್ರಮಕ್ಕೆ ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗೌರವಾನ್ವಿತ ಅತಿಥಿಗಳಾದಂತಹ ಚನ್ನಾರೆಡ್ಡಿಗೌಡ ಬಿರಾಳ್, ಉದ್ಘಾಟಕರು, ರಾಜ್ಯ ಉಪಾಧ್ಯಕ್ಷಕರು, ಭಾರತ ಸೇವಾದಳ ಕೇಂದ್ರ ಕಚೇರಿ, ಬೆಂಗಳೂರು ಇವರಿಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರ ವತಿಯಿಂದ, ನಮ್ಮೆಲ್ಲರ ವತಿಯಿಂದ ಹಾಗೂ ನಿಮ್ಮ ವಿದ್ಯಾರ್ಥಿಗಳ ಪರವಾಗಿ ಆ, ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ತಿಳಿದಿರುವ ಹಾಗೆ ಇವತ್ತಿನ ದಿನ ಬಹಳ ಮಹತ್ವವಾದ ದಿನ, ನಮ್ಮ ಭಾರತ ದೇಶದ ರಾಷ್ಟ್ರಧ್ವಜದ ಅಂಗೀಕಾರ ದಿನಾಚರಣೆ. ಯಾಕೆ ಅಂತಂದ್ರೆ ನಮ್ಮ ಭಾರತ ದೇಶದಲ್ಲಿ ಐದು ಸಾವಿರಕ್ಕಿಂತ ಮೇಲ್ಪಟ್ಟು ರಾಜವಂಶಸ್ಥರ ರಾಜ ಮಹಾರಾಜರು ಆಳ್- ಆಳ್ವಿಕೆಯನ್ನು ಮಾಡ್ತಾ ಇದ್ರು. ಅನೇಕ ರೀತಿಯ ಧ್ವಜಗಳನ್ನು ಇದ್ದವು. ಆದರೆ ನಮ್ಮ ಭಾರತ ದೇಶಕ್ಕೆ ತನ್ನದೇ ಆದ ಒಂದು ಧ್ವಜವನ್ನು ಇರಲಿಲ್ಲ. ಇದರ ಇತಿಹಾಸವನ್ನು ನಾವು ಮತ್ತೆ ಮುಂದೆ ಇದು ಉದ್ಘಾಟನೆ ಆದ ನಂತರ ನೋಡೋಣ. ಈ ಒಂದು ರಾಷ್ಟ್ರಧ್ವಜವನ್ನು ಮಾಡಬೇಕಾದ್ರೆ ಒಂದು ಸಣ್ಣ ಘಟನೆ. ಈ ರಾಷ್ಟ್ರಧ್ವಜವನ್ನು ಪ್ರಪ್ರಥಮವಾಗಿ ಮಹಾ ಇದು ಏನಪ್ಪಾ ಅಂದ್ರೆ ಬೆಳಗಾವಿನಲ್ಲಿ ಹಾರಿಸ್ಬೇಕಾದ್ರೆ ಒಂದು ಕಾಲೇಜಿನ ವಿದ್ಯಾರ್ಥಿಗಳು ತಯಾರಾಗ್ತಾರೆ. ಬೆಳಗಿನ ಜಾವ ಹೋಗ್ತಾ ಇರ್ತಾರೆ. ಗಳಿಸುವುದು ಹೇಗೆ ಅಂತೇಳಿ ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು ಚಿಂತನೆ ಮಾಡ್ತಾರೆ. ಚಿಂತನೆ ಮಾಡಿದಾಗ ತದನಂತರ ಎನ್ ಎಸ್ ಹರ್ಡೇಕರ್ ಅವರಿಗೆ ಹೇಳ್ತಾರೆ, ಹರ್ಡೇಕರ್ ಅವರೇ, ನೀವು ಅಮೆರಿಕದಲ್ಲಿ ಓದುತ್ತಿರುವಾಗ ಅಲ್ಲಿ ಯಂಗ್ ಇಂಡಿಯಾ ಅಂತ ಹೇಳಿ ಒಂದು ಸಂಘಟನೆಯನ್ನು ಕಟ್ಟಿ ಒಳ್ಳೆ ರೀತಿಯಿಂದ ಸೇವೆ ಮಾಡಿದಿರಿ. ಇಲ್ಲಿ ಭಾರತ ದೇಶದಲ್ಲಿ ಕೂಡ ನೀವು ಒಂದು ಸೇವೆ ಮಾಡಕ್ಕೆ ಒಂದು ಶಿಸ್ತುಬದ್ಧವಾದ ಒಂದು ಸಂಸ್ಥೆಯನ್ನು ಕಟ್ಟಿ ಅಂತ ಹೇಳಿದಾಗ ಅದೇ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಈ ಒಂದು ಹಿಂದೂಸ್ತಾನಿ ಸೇವಾದಳ ಅಂತೇಳಿ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ಇದರ ಧ್ಯೇಯ ಉದ್ದೇಶಗಳು ಏನು? ಅನೇಕ ಜನ ಯುವಕರಿಗೆ, ಮಹಿಳೆಯರಿಗೆ ಮತ್ತು ಯುವತಿಯರಿಗೆ ಎಲ್ಲರಿಗೇನಪ್ಪಾ ಅಂದ್ರೆ ಮೊದಲು ನಮ್ಮ ಜೀವವನ್ನು ಕಾಪಾಡಿಕೊಳ್ಳುವುದು. ಜೀವ ನೋಡಿ, ನಮ್ಮ ಜೀವ ಇದ್ರೆ ನಾವು ಬೇಕಾದ ಸಾಧನೆ ಮಾಡ್ಬೋದು. ಜೀವನ ಇರಲ್ಲ ಸಾಧನೆ ಮಾಡೋಕ್ಕಾಗತ್ತಾ?
ಆಗೋದಿಲ್ಲ. ಮೊದಲು ನಮ್ಮ ಜೀವವನ್ನು ಕಾಪಾಡಿಕೊಳ್ಳುವುದು, ಎರಡನೇದ್ದು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು, ನಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳುವುದು. ಮೂರನೇದು ಏನಪ್ಪಾ ಅಂದ್ರೆ ನಾವು ಒಳ್ಳೆ ಶಿಕ್ಷಣವನ್ನು ಓದಬೇಕು.